ಅಲ್ಲ, ಯಾವೀಕಿನ ಹೊರಗೆ ಒಬ್ಬಿಕಿನ ಬರುವಲ್ಲ. ಇವತ್ತರ ನಂದು ಹ್ಯಾಪಿ ಬರ್ತಡೇ ಐತ್ರಿ. ಅದಕ್ರಿ ನನ್ನ ಗಂಡ ನನಗೆ ಎಂತ ಚಂದ ಡ್ರೆಸ್ ಕೊಡ್ಸ್ಯಾನ ನೋಡ್ರಿ. ಚಂದ ಐತಲ್ರಿ ನನ್ನ ಡ್ರೆಸ್? ಅಲ್ಲ, ನಮ್ಮ ಅತ್ತಿಯರು ಎಲ್ಲಿ ಕಾಣುವಲ್ರಿ? ಬರೀ ಮುಂಜಾನೆ ಹೇಳತ್ತೀಯ ಅಂತಂದ್ರೆ ಮನಿ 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 ಪತ್ರಿ ಕೊಟ್ಟಂಗ್ ಮಾಡ್ತಾರ ಹಂಗ. ಎಲ್ಲಿ ಹೋಗ್ಯಾರೋ ಏನು? ಅಲ್ಲ, ನನ್ನ ಗಂಡ ಇಂಥ ಚಂದ ಡ್ರೆಸ್ ಕೊಡ್ಸಿದ್ ನೋಡಿ ಒಂದೀಟ್ ಜಲಸಕ್ಕಿತ್ತವ್ರಿಗೆ. ಈ ಜಲಸಕ್ಕತ್ತು ಏನ್ ನನ್ನ ಕಸಬರಿಗೆ ಮುಂಡಿ ತಗೊಂಡ್ ಬೆನ್ ಹತ್ತಾರೋ ಏನಾಯ್ತು? ಇದನ್ನ ಯಾಕೆ ಹಾಕೊಂಡು ಎಲೇ ಕಳಿ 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 ಅಂತ ಹೇಳಿ. ನಾನಂತಿ ಏನಾದ್ರೂ ಕಳಿಂಗಿಲ್ಲ. ಅಪರೂಪಕ್ಕೆ ನನ್ನ ಗಂಡ ಕೊಡ್ಸ್ಯಾನ, ಏನ್ ಬೇಕಾದಾಗ್ಲಿ ನಾನಂತಿ ನನ್ನ ಡ್ರೆಸ್ ಕಳಿಂಗಿಲ್ಲ ಅಂದ್ರೆ ಕಳಿದಿಲ್ಲ. ಶಾರಕ್ಕ, ಏನ್ ಮಳಿ ಆತ ಇವ ನಿನ್ನೆ? ಹೋಗೋ ನೀನು ನಿನ್ನ ಜಗ್ಗಿ ಮಳಿ ಆತ್ವಾ. ಅಯ್ಯೋ, ಮಳಿಕಿನ ಗಾಳಿ ಬಾಳ ಬಿಡ್ಲೆ. ಯಾಪತಿ ಗಾಳಿ ಬಿಟ್ಟಿತ್ತು ನೋಡಿದೇನಿಲ್ಲ, ಹಂಗ ಮನಿ ಮೇಗಿನ ಹಂಚೆಲ್ಲ ಹಾರಾಡಿ ಹೋಗ್ಯಾವ. ನಮ್ದು ಶೆಡ್ ಮಾಡ್ಕೊಂಡಿದ್ದೀವಲ್ಲ ಇವ ಕಟ್ಟಿಗೆ ಇಡಾಕ ಅಂತ ಹೇಳಿ, ಮೂರ್ ತಗಡು ದಿಕ್ಕಾ ಬಾಲಾಗ್ಯಾವ ನೋಡ್, ಹಿತ್ತಲ್ ತುಂಬ ಹೋಗಿ ಬಿದ್ದಾವು. ಹೌದ್ ಬಿಡಲೆ, ಏನ್ ಗಾಳಿ ಏನ್ ತಾನ, ಧೂಳ್ ಅನ್ನೋದು ಮನೆ ತುಂಬ ತುಂಬೈತ್ ನೋಡುವ ಯವ್ವ. ನಮ್ಮ ಅತ್ತಿ ಬರಾಕತ್ಲು, ನನ್ನ ನೋಡಿ ಹವು ಹಾರ್ತಾಳು. ಶರಕ್ಕ, ನಿಮ್ ಬಾಕಲಾಗ ಯಾರ ನಿಂತಾರಲ್ಲೇವ? ಯಾರವ್ರಿ? ಎಲ್ಲೆಲ್ಲೇ ಕಾಣವಲ್ರಿ. ಓ, ಅವ್ರು ಹೊಚ್ಚಲಿಂತ ನಿಂತಾರ. ಯಾರನ್ನವ್ರು? ತಡಿಯ, ಮುಂಕತ್ತ ಹೋಗೋಣ. ಯಾರ ಊರಿಂದ ಬಂದ್ಗಿಂದ್ರ ಏನೈತೆ? ಯವ್ವ, ಇದೇನ ನಿನ್ನ ಅವತಾರ? ನಾ ಯಾರ ಊರಿಂದ ಬಂದ್ರ ಏನೈತೆ ಏನಾಕತ್ತನಿ? ಯಾಕಲೆ, ಏನಾತ್ ನಿನಗೆ? ಸೂಜಿದಾರ ದಬಣ. ಅಯ್ಯೋ ಶರಕ್ಕ, ಏನ್ ಚಂದ ಕಾಣಕತ್ತಾಳ ನಿನ್ ಸೊಸಿ. ಅಯ್ಯೋ, ಹಳ್ಳಿ ಗುಗ್ಗು ಹೋಗಿ ಸಿಟಿ ಹುಡುಗಿ ಆಗ್ಬಿಟ್ಟಾಳ ಬಿಡ ನಿನ್ ಸೊಸಿ. ಏನ್ ಸುಜಾತ, ಈ ಪತಿ ಚಂದ ಕಾಣಕತ್ತೀಯ ಇವತ್ ನೀನು. ಅಲ್ಲಲೇ, ನಾ ಆಕಿನ ಉಗದ ಉಪ್ಪಿನಕಾಯಿ ಹಾಕಾಕತ್ತಾನಿ, ಈ ಪತಿ ಮೆರವಣಿಗೆ ಮಾಡ್ಕೊಂತ ಬಂದ್ ನಿಂತಾಳಲ್ಲ. ಅಲ್ಲ, ಈಕಿನ ಏನ್ ತಗೊಂಡ್ ಹೊಡಿಬೇಕು ಈಕಿನ? ಆಜು ಬಾಜು ನೋಡಿದ ಮಂದಿ ಏನ್ ಅಂತಾರ ಏನಿಲ್ಲ, ಒಂದ್ ಈಟ್ರ ಕಬರ್ ಐತೆ ನಿನಗೆ? ಏ ಹೋಗಲೇ, ಕಳೆದ ಹೋಗದ್ ಬರೋಕದನೆ. ಅತ್ತಿಯರ, ನಾ ಕಳ್ಯಾಕಂತ ಹಾಕೊಂಡಿಲ್ರಿ ಇದನ್ನ. ನಾನ ಆಸೆ ಪಟ್ಟು ಆನ್ಲೈನ್ದಾಗ ಆರ್ಡರ್ ಮಾಡಿ ತಗೊಂಡ್ ಹಾಕೊಂಡಿದ್ರಿ. ಅಷ್ಟಕ್ಕೂ ಇವತ್ತೇನ್ ಗೊತ್ತನ್ರಿ? ಇವತ್ತ ನನ್ನ ಹ್ಯಾಪಿ ಬರ್ತಡೇ ಐತ್ರಿ ಅತ್ತಿಯರ. ಏನೇ, ನಿನ್ ಹ್ಯಾಪಿ ಬರ್ತಡೇನಾ? Happy birthday to you Sujatha, happy birthday to you. ಅಲ್ಲ, ಬರೀ ಡ್ರೆಸ್ ಒಂದ ತಗೊಂಡು ಏನ್ ಕೇಕ್ ಕಟ್ ಮಾಡ್ತೀಯ ಸಂಜೆ ಮುಂದೆ? ನಮ್ಮ ಅತ್ತಿಯರ್ ಪರ್ಮಿಷನ್ ಕೊಟ್ರಿ, ಕೇಕ್ ಕಟ್ ಮಾಡ್ತೇನ್ರಿ. ಮತ್ತ ಅವ್ರ ಏನಂತಾರನ್ರಿ? ಅಲ್ಲಿ ಹಿತ್ತಲಾಗ ಒಂದ್ ನಾಲ್ಕು ಕುಟ್ರಿ ಸಗಣಿ ಬಿದ್ದತ್ತ ನೋಡು, ಅದನ್ನ ಹೋಗಿ ಕಟ್ ಮಾಡ, ಕಟ್ ಮಾಡಿ ತಿಂದು ಬಿಡು. ಅತ್ತಿಯರ, ನಾವ್ ಒಬ್ಬಕ್ಕೆ ತಿನ್ಬೇಕ್ರಿ, ನಿಮಗ್ ತಿನ್ಸೋದ್ ಬ್ಯಾಡ್ರಿ ಅದನ್ನ. ಮೊದಲ್ ಕಟ್ ಮಾಡಿರಿ, ನಮ್ಗೆ ಯಾರು ಇಷ್ಟ ರೀ ಅವ್ರಿಗೆ ತಿನ್ಸ್ಬೇಕ್ರಿ ಅದನ್ನ. <laughs> ಶಾರಕ್ಕ, ನಿನ್ನ ಸೊಸಿ ನೋಡಲಿ, ಸಗಣಿ ನಿನಗ ತಿನ್ನಿಸ್ತಾನೆ ಅಂತ ಹೇಳಾತಾಳಕಿ. ಈಕಿದೇನ್ ಹಗುರ ಐತೆ ಅಂತ ಮಾಡಿ ನೀ ತಿಂಡಿ ನೋಡಿಲ್ದ? ಅಲ್ಲ, ಆನ್ಲೈನ್ದಾಗ ಶಾಪಿಂಗ್ ಮಾಡಿ ತರಿಸಿ ಹಾಕೊಂಡು ವಯ್ಯಾರ ಮಾಡ್ಕೊಂತ ಅಂಗ್ಳಕ್ ಬಂದ್ ನಿಂತಾಳ. ಹೌದು, ಎಷ್ಟ್ ಕೊಟ್ಟಿ ಇದಕ್ ರೊಕ್ಕನ?
ಅತ್ತಿಯರ, ಇದಕ್ಕೆ 750 ರೂಪಾಯಿ ಕೊಟ್ಟನ್ ನೋಡ್ರಿ. ಅಲ್ಲ, ನಿನ್ನ ಕಡೆಗೆ 1 ರೂಪಾಯಿ ಇರುದಿಲ್ಲ, 750 ರೂಪಾಯಿ ಎಲ್ಲಿಂದ ಬಂತು? ಯಾರು ಕೊಟ್ರ ಕರೆ ಹೇಳ. ಅತ್ತಿಯರ, ಯಾಕ್ರಿ? ನನ್ನ ಗಂಡ ಅದಾನಿಲ್ರಿ, ನನ್ನ ಗಂಡನ ಕಡೆ ಇಸ್ಕೊಂಡಿದ್ದೆ. ನಂಗೆ ಹ್ಯಾಪಿ ಬರ್ತಡೇ ಐತಿ, ನಂಗೆ ಒಂದು ಡ್ರೆಸ್ ತಗೋಬೇಕು, ಕೊಡ್ ರೊಕ್ಕ ಅಂತ ಹೇಳಿ. ನೀವ ತಗೊಂಬರ್ರಿ ಅಂದೆ, ನಂಗೆ ಎಲ್ಲಿ ತೊಗೊಂಬರಕತ್ತಿ, ತಗೋ ನೀನ ಅಂದೆ. ನಂಗೆ 1000 ರೂಪಾಯಿ ಕೊಟ್ಟಿದ್ರಿ, ನಾ ಅದ್ರಾಗ ಒಂದು ಡ್ರೆಸ್ ತಗೊಂಬಂದೆ ರೀ. ಯವ್ವ, ಎಂತ ಕಾಲ ಬಂತು ನೋಡಲೆ. ನಾನು ಮೊನ್ನೆ ಅಡಿಕೆ ಎಲೆಗೆ 10 ರೂಪಾಯಿ ಕೊಡಂದ್ರ ಲಡ್ದು ಲಾಟನ 1 ರೂಪಾಯಿ ಕೊಡ್ಲಿಲ್ಲ. ಹೆಂಡತಿಗೆ 1000 ರೂಪಾಯಿ ಕೊಟ್ಟಾನ ಡ್ರೆಸ್ ತಗೊಳಕ್. ಅಲ್ಲಲ್ಲ, ಬರ್ಲ್ ತಡಿ, ಅವ್ನ್ ಸಂಜೆ ಮುಂದೆ ಆಮೇಲೆ ಎಲ್ಲಿ ಹೊಕ್ಕಾನ ಕೇಳ್ತಾನ ಅವನು. ಅತ್ತಿಯರ, ಇವತ್ತು ನೋಡಿದ್ರೆ ನಂದು ಹ್ಯಾಪಿ ಬರ್ತಡೇ ಐತ್ರಿ. ನೀವು ಮನ್ಯಾಗ ಮಂದಿ ಎಲ್ಲಾರ ಜೋಡಿನೂ ಜಗಳ ಮಾಡೋದಲ್ದ ನನ್ನ ಜೋಡಿನೂ ಜಗಳ ಮಾಡಿ ನನ್ನ ಮನಸ್ಸೆಲ್ಲ ಹಾಳು ಮಾಡಬೇಡ್ರಿ. ನಂದು ಖುಷಿಯಾಗಿರ್ಬೇಕು ಇವತ್ತು ನಾನು. ನೀವು ಖುಷಿಯಿಂದ ಏನಾರು ತಂದು ಕೊಡ್ಬೇಕಪ್ಪ ನನಗೂ. ಅಂತದ್ ಕುತ್ಕೊಂಡು ಸಿಟ್ಟು ಮಾಡ್ಕೋತಿರಲ್ರಿ ಅತ್ತಿಯರ. ಏನ್ ದೊಡ್ಡದು 1 ಲಕ್ಷ ರೂಪಾಯಿ ಹಾಳು ಮಾಡಿನನ್ರಿ? 1000 ರೂಪಾಯಿ ಇಸ್ಕೊಂಡನಿ, ಅದ್ರಾಗೂ ಇನ್ನೂ ಉಳ್ದಾವ್ರಿ 250 ರೂಪಾಯಿ. ಹಾ, ನಿನ್ನಂಗ ನನಗೂ ಮಾಡಕ್ ಕೆಲಸ ಇಲ್ಲ ನೋಡ. ನಡಿಯಲ್ಲ ಹೊಲಕ್ಕ, ದಗದ ಮನಾರ ಐತಿ. ಅಂತದ್ ಕುತ್ಕೊಂಡಿಕ್ಕಿ ಇದು ಫ್ಯಾಷನ್ ಶೋ ಮಾಡ್ಕೊಂತ ಬಂದ್ ನಿಂತ ತಡಿ ಇಲ್ಲಿ. ಅಯ್ಯ, ಹೋಗ್ಲಿ ಬಿಡ ಶರಕ್ಕ. ಅಲ್ಲ, ನಿನ್ ಸೊಸಿ ನೋಡು, ಇಡೀ ಓನ್ಯಾಗ ಈಕಿನ ಫೇಮಸ್ ಅನ್ನೋ ಕಾಣಕತ್ತಾಳ. ಏನ್ ಚಂದ ಕಾಣಕತ್ತಾಳ, ಏನ್ ಚಂದ ಕಾಣಕತ್ತಾಳ ನಿನ್ನ ಸೊಸಿ. ಯವ್ವಾ, ಮದುವೆಗೈತೇನಿಲ್ಲ ಹುಡುಗಿಗೆ ಅನ್ನೋ ಕಾಣಕತ್ತಾಳ ನೋಡು ನಿನ್ನ ಸೊಸಿ ನಟ್ಟ ಅಲ್ಲಿ. ಹೇಳ್ರಿ ನೀವರ ಗೌರಿ ಆಂಟಿ ನಮ್ಮ ಅತ್ತಿಯರಿಗಟ. ನನಗೂ ಇನ್ನಾದ್ರೂ ನೋಡಿದ್ರ ಮದುವೆ ಆಗಿಲ್ಲ ನಾ ಹುಡುಗಿಗೆ ಅನ್ನುವರಂಗ ಕಾಣಕ್ತಾನಿಲ್ರಿ ನಾನು. ಇಲ್ಲಿ ಬಂದು ಸಗಣಿ ಬಳಿದು, ದನದ ಉಚ್ಚಿ ಬಳಿದು, ದನಕ್ ಮೇವು ಹಾಕುದು, ಆ ಕೆಲಸ ಈ ಕೆಲಸ, ರೊಟ್ಟಿ ಬಿಡಿದು, ಮೂರು ಹೊತ್ತು ಅಡಿಗೆ ಮನೆಯಾಗಿರೋದು, ಆಮೇಲೆ ತಿಕ್ಕೋದು ತೊಳಿದು, ಇದ್ರಾಗ ಹೋತು ನೋಡ್ರಿ ನನ್ನ ಜೀವನ. ಅಯ್ಯೋ, ನಮ್ಮಪ್ಪ ನಾನು ಎಲ್ಲರ ಹೊರದೇಶಕ್ಕೆ ಕೊಟ್ಟಿದ್ರಿ, ನಾನು ಫಾರಿನ್ನು ಎಲ್ಲ ಸುತ್ತಾಡ್ಕೊಂಡು ಬರ್ತಿದ್ನಿ. ಅಂತದ್ ಕುತ್ಕೊಂಡ್ರಿ ಈಗ ಮನ್ಯಾಗ ಮುಸ್ರಿ ತಿಕ್ಕೋದು, ಅರ್ಬಿ ಒಗಿದು, ಅಡಿಗೆ ಮಾಡೋದು, ಸಗಣಿ ಬಳಿದು. ಆ ಪಾರಿನ ಹೊಕ್ಕಿದ್ದೆ ನಿನ್ನ ಮಸಡಿ ನೋಡ್ಕೊಂಡಿಂದ ಪಾರಿನ ಹೊಕ್ಕಿದ್ಲ ಪಾರಿನಿ. ಅಲ್ಲಿ ಹೋಗಿ ಗೆನಸ್ಕೊತಿದ್ದೀರ ಪಾರಿನ್ಯಾಗ? ಏನ ನಾನು ಚಲೋ ಅದನ ಅಂತೇಳಿ ಮದ್ವಿ ಮಾಡ್ಕೊಂಡ್ ಬಂದಾನೇನ, ಇಲ್ಲ ನಿನಗೇನ್ ಗೊತ್ತಾಗತ್ತೆ ಏನೇನ ನಿನ್ನ ಬಿಗದ್ ಬಿಳ್ಳಿ ನಿನ್ನ. ಆದ್ರೂ ಶಾರಕ್ಕ, ನಿನ್ ಸೊಸಿ ಪೆದ್ದರ ಇರ್ಲಿ ಹೆಂಗರ ಇರ್ಲಿ, ನನ್ನ ಕಣ್ಣಿಗೆ ಮಾತ್ರ ಚಂದ ಕಾಣಕತ್ತಾಳವ. ಅಯ್ಯ, ನಿನಗೇನು ಹುಚ್ಚಿಡಿತಲೇ? ಅಲ್ಲ, ಚಂದ ಕಾಣಕತ್ತ ಚಂದ ಕಾಣಕತ್ತ ಅಂತ ಹಚ್ಚಿ ಬಿಟ್ಟಿ ಅಲ್ಲ ಒಂದಳತಿ. ನಿನಗೂ ಏನ್ ಆ ತರ ಡ್ರೆಸ್ ಹಾಕೋಬೇಕು ಅನ್ಸಕತ್ತನೆ? ನಾನು ಆ ಥರ ಹಾಕೋತಾನಂತಂದ್ರೆ ನನ್ನ ಗಂಡ ನಾಳೆ ತಂದು ಕೊಡ್ತಾನ. ನನಗೆ ನಿಂತರ ಅತ್ತೆದಾಳ, ಅದನ್ನ ಹಾಕೋಬೇಡ, ಇದನ್ನ ಹಾಕೋಬೇಡ, ಹಂಗ ಮಾಡ್ಬೇಡ, ಹಿಂಗ ಮಾಡ್ಬೇಡ ಅನ್ನಕ್ ನಾ ಫ್ರೀ ಬರ್ಡ್ವ. ನನ್ನ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಆದ್ರೂ ನಿನ್ ಸೊಸಿ ನೋಡಿ ನನಗೂ ಹಾಕೋಬೇಕ ಅನ್ಸಾಕತ್ತತಿ. ಯವ್ವ ಯವ್ವ ಯವ್ವ, ಕೋತಿ ತಾ ಕೆಡಿದಲ್ದ ಒಣ ಎಲ್ಲ ಕೆಡಿಸ್ತಂತ ಹೇಳಿ ಆಜು ಬಾಜು ಮಂದಿಗೆಲ್ಲ ನೋಡ್ರ ನೋಡ್ರ ಅಂತ ದಿಂಡ್ರದ ಹೆಂಗ್ ಬಂದ್ ನಿಂತು ಬಿಟ್ಟಾಳಿಕಿ. ಅವ್ರ ಯಾವಾಗ್ಯಾರ ಅವ್ರ ಅತ್ತಿ ಗಂಟು ಬೀಳ್ಬೇಕು, ನನಗೂ ಅಂತ ಡ್ರೆಸ್ ತಂದು ಕೊಡು ಅಂತ ಹೇಳಿ. ಅವ್ರ ಅತ್ತಿ ಬಂದು ನನ್ನ ಮುಂದೆ ಏನಾರ ನಿನ್ನ ಸೊಸಿ ನೋಡಿ ನನ್ನ ಸೊಸ್ತೆರೆಲ್ಲರೂ ಹಾಳಾಗತ್ತಾರ ಅನ್ಲಿ, ನೀನು ಮತ್ ಏನಿಲ್ಲ, ಜುಟ್ಲ ಹಿಡ್ದ ಬಡಿತೀನ್ಲೇ ನೀನು. ಏನ ಸುಜಾತ, ಊರಿಗೆ ಹೊಂಟಿಯನ? ಈ ಪತಿ ಗಿಚ್ಚು ರೆಡಿ ಈಗೆಲ್ಲ.
ಬಂದ್ರೆ ನೀವು ನೋಡ್ಲಿ ಅಂತ ನಾ ಇಷ್ಟ್ ಚಂದ ಯಾರ ಮಾಡ್ಕೊಂಡ್ ಬಂದ್ ಬಾಕಲ್ಲ ನಿಂತಿದ್ದೆ. ನೋಡ್ರಿ ನೋಡ್ರಿ. ಏ ರೇಷ್ಮಕ್ಕ, ಇಲ್ಲವ, ಈಗ ಯಾವ ಊರಿಗೆ ಹೋಗ್ಲಿ ನಾನು? ಇವತ್ತು ನಂದು ಹ್ಯಾಪಿ ಬರ್ತಡೇ ಐತ್ಯಾ, ಹಿಂಗಾಗಿ ನನ್ನ ಗಂಡ ಪ್ರೀತಿಯಿಂದ ತಂದ್ಕೊಟ್ಟಾನ ಡ್ರೆಸ್. ಹೆಂಗೈತಿ, ಚಂದ ಐತೆನ?
ಏನ ಸಖತ್ತೈತಿ ಡ್ರೆಸ್. ವಾ, ಏನ್ ಚಂದ ಐತಿ. ಎಷ್ಟು ಕೊಟ್ಟಿಯ ರೊಕ್ಕನ?
ಇದಕ್ಕ ವಾ 2000 ರೂಪಾಯಿ ಕೊಟ್ಟಾನ ನನ್ನ ಗಂಡ. 2000 ರೂಪಾಯಿ ಕೊಟ್ಟು ಕೊಡ್ಸ್ಕೊಂಬಂದ್ ನನಗೆ ಗೊತ್ತೈತೇನ? ಹುಬ್ಬಳ್ಳಿಯಾಗ ತೊಗೊಂಬಂದೇವಿ ನಿನ್ನೆ ಹೋಗಿ. ಅಯ್ಯ, ನಿನ್ನೆ ಹೋಗಿ ಹುಬ್ಬಳ್ಳಿಯಾಗ ತಂದೇವಿ ಅಂತಿದಿ, ಮತ್ ಚನ್ಮಟ ಮನ್ಯಾಗ ಇದ್ದಲ್ಲ, ನಾನು ಬಂದ್ರಕ್ಕಿಲ್ಲ ನಿನ್ ಹಿಂತೇಲಿ. ಅವಾಗಲ್ಲ, ರಾತ್ರಿ ಹೋಗಿದ್ವಿ ನಾವು. ಅಯ್ಯ ಅಲ್ಲ, 2000 ರೂಪಾಯಿ ಡ್ರೆಸ್ ಅದ ನೋಡದ ನಟ ಹೆಂಗೈತಿ, ಹಾಕೊಂಡು ವಯ್ಯಾರ ಮಾಡಕತ್ತಾಳ. ಅವ್ರ ಅತ್ತಿಗಾಗಲಿ ಉರ್ಯಾಕತ್ತ ಒಂದ್ ಅತ್ತಿ. ಅಲ್ಲ, ನಿನ್ನೆ ಇಲ್ಲೇ ಕುಂತಾಳಕಿ, ಯಾವಾಗ ತಂದಿದ್ದಾಳ ನೋಡು. ಅದ ನಾನು ಅನ್ನಕತ್ತನ, ಚಿನ್ಮಾಟನ ಕಟ್ಟಿ ಮ್ಯಾಗ ಕುತ್ಕೊಂಡು ಸಂತಿ ಬೀಜ ಕಟ್ದಾಳ, ಯಾವಾಗ ಹೋಯ್ತು ತೊಗೊಂಬಂದ್ಲ ಈಕೆಂತಿ. ಏ ಹೆಂಗೈತೆ? ನನ್ನ ಡ್ರೆಸ್ ಸೂಪರ್ ಐತಲ್ಲ? ನಂಗೆ ಯಾರು ವಿಶ್ ಮಾಡವಲ್ರಲ್ಲ, ವಿಶ್ ಮಾಡ್ರಿ. ಏ ಸೂಪರ್ ಐತೆ ಡ್ರೆಸ್ ಮಾತ್ರ, ಭಾಳ ಚಂದ ಐತಿ. ಹ್ಯಾಪಿ ಬರ್ತಡೇ. ಏ ಹ್ಯಾಪಿ ಬರ್ತಡೇನಾ? Thank you, thank you.
ಅತ್ತಿಯರ, ಅತ್ತಿಯರ.
ಏನು ಏನಾತ ಹೇಳ ಮುಂದೆ, ನನಗರ ತೆಲ್ಲು ಎದ್ದು ಹೋಗೈತ್ ನೋಡೀಗ.
ಏನಿಲ್ರಿ, ಇಟ್ಟು ಮಂದಿ ಬಂದಾರ್ರಿ, ಕರೀಲೇನ? ಒಂದ್ ಕೇಕ್ ತರಸ್ರಲ್ಲ.
ಆ ಕೇಕ್ ತರಿಸ್ಬೇಕಾ? ಇವ್ವ, ಮೊದ್ಲು ಡ್ರೆಸ್ಸಿಗೆ 2000 ರೂಪಾಯಿ, ಮತ್ತ ಹೊಳ್ಳಿ ಕೇಕಿಗೆ ಒಂದ್ 500 ಅಲ್ವಾ? ಏ ಕೇಕ್ ಗೀಕ್ ಏನಿಲ್ಲ, ಈಗ ಹೇಳಿ ಕೇಕ್, ನೀ ಏನ್ ಸಣ್ಣ ಹುಡುಗಿನ ಕೇಕ್ ತಂದು ಕಟ್ ಮಾಡ್ಸಾಕ?
ಅತ್ತಿಯರ, ನೀವೇನಾರ ಕೇಕ್ ತಂದು ಕಟ್ ಮಾಡಿಸ್ಲಿಲ್ಲ ಅಂದ್ರಿ ಮತ್ ನೋಡ್ರಿ, ನಾನಂತಿ ಮನ್ಯಾನ ಹೊರ ಏನು ಮಾಡುದಿಲ್ರಿ.
ಅಲ್ಲ, ನೀನೇನಾರ ನಮ್ಮ ಅತ್ತಿಗೆ ಮನ್ಯಾನ ಹೊರೆ ಮಾಡೋದಿಲ್ಲ ಅಂತ ಹೇಳಿ ಬಿಟ್ರ, ನಮ್ಮ ಅತ್ತಿ ನನ್ನ ಕೇಕ್ ತರಸ್ತಾಳ ಅಂತ ನೀ ಅನ್ಕೊಂಡಿದ್ರ ಅದು ನಿನ್ನ ದಡ್ಡತನಲೇ ಸೂಜಿ ದಾರದಮ್ನ. ನೀ ಬೇಕಾದ್ ಮಾಡ, ನಾನಂತಿ ಕೇಕಿಗೆ ರೊಕ್ಕ ಕೊಡುದಿಲ್ಲ, ಕೊಡುದಿಲ್ಲ, ಕೊಡುದಿಲ್ಲ. ಅಲ್ಲ ಏನಕತಿ, ಒಂದಿನ ನಿನ್ನೆ ಅರ್ಬಿ ಹೋಗುದಿದಿ, 2 ದಿನ ಬಿಡ್ತಿದಿ ನೀ ಬಾಳ ಅಂದ್ರ ಹೊರೇನ. ನನಗೇನ್ ಆಗ್ಬೇಕಾಗೈತಿ? ಅರ್ಬಿನೂ ಅಲ್ಲೇ ಬಿಡ್ತಾನಿ, ಬಾಂಡೆನೂ ಅಲ್ಲೇ ಬಿಡ್ತಾನಿ, ಆರಾಮ್ ಉಂಡು ತಿಂದಿರ್ತಾನಿ. ಹೆಂಗ ಇದ್ರು ಅಡಿಗೆನೂ ಮಾಡಿಯಾ, ಮತ್ ನನಗೇನ್ ಬೇಕಾಗೈತಿ?
ಅತ್ತಿಯಾರ, ನನ್ನ ಫ್ರೆಂಡ್ಸ್ ಎಲ್ಲ ಬಂದಾರ್ರಿ, ಹಂಗ್ಯಾಕ್ ಮಾಡ್ತೀರಿ ಅತ್ತಿಯಾರ? ತರಸ್ರಲ್ಲ.
ಅಲ್ಲ, ನಿಮ್ಮವ್ವ ಮೂರ್ ಮೂರ್ ದಿನಕ್ಕೆ ಕುಣ್ಕೊಂತ ಬರ್ತಿರ್ತಾಳ, ಯಾಕ ಆಕಿಗೆ ಗೊತ್ತಿಲ್ಲ ನಿನ್ ಬರ್ತಡೇ ಇರುದು? ಹೇಳಾಕಿಗೆ ಕೇಕ್ ತಗೊಂಬಾ, ಒಂದ್ ಹೊಸಾದೊಂದ್ ರೇಷ್ಮೆ ಸೀರೆ ತಗೊಂಬಾ, ಹಂಗ ನಮ್ಮ ಅತ್ತಿಗೆ ಒಂದ್ ಏನ್ರ ತಗೊಂಬಾ ಅಂತ ಹೇಳಿ. ಅಲ್ಲ ಶರಕ, ನೀನು ಸೊಸಿದ ಬರ್ತಡೇ ಐತಿ, ಅವ್ರವ್ವ ಸೀರೆ ತಗೊಂಡು ಕೇಕ್ ತಗೊಂಬಾ ಅಂತಿ, ಓಕೆ. ನಮ್ಮ ಅತ್ತಿಗೂ ಏನಾರ ತಗೊಂಬಾ ಅನ್ನಕತ್ತಿಲ್ಲ, ಯಾಕ? ನಿಂದೇನೈತಿ? ಅಲ್ಲ, ನಿಂದೇನೈತಿ ಅಂದ್ರೆ ನಂದು ಸೊಸಿದ ಬರ್ತಡೇ ಐತಿಲ್ಲ, ಮತ್ತೆ ಎಲ್ಲಾರು ಕೂಡ ಆಚರಿಸುದ್ವಾ. ನಾನು ಒಂದ್ ಹೊಸದ ಏನಾರ ಉಟ್ಕೋದ್ ಬೇಡನ? ಎಲ್ಲ ಹಳೆವಾಗ್ಯಾವ ನಾನು.
ಮೌಗ ಹೇಳೇನ್ರಿ ಬರ್ತಡೇ ಐತಿ ಬಾ ಅಂತೇಳಿ, ಅದು ಸೀರೆ ಗಿರಿ ಏನು ತಗೊಂಬಾ ಅಂತ ಹೇಳಿಲ್ರಿ ನಾನು.
ನೋಡು ಎಷ್ಟ ತಿಕ್ಕಿದು ಬಿಡಾಡಿದ ಊರ್ ಬಿಡಾಡಿದು. ಅವ್ರ ಒಂದಾದ್ರೆ ಏನು ಕೂದಲೆಳಿ ಅಷ್ಟು ಖರ್ಚಾಗಬಾರ್ದು. ಈ ಕಡೆ ಗಂಡನ ಮನಿದು ಕಿತ್ಕೊಂಡು ಹೋದ್ರ ಪರವಾಗಿಲ್ಲ ಈಕಿಗೆ.
ಅತ್ತಿಯರ, ನಮ್ಮ ಅವ್ರಿ ನನ್ನ ಬರ್ತಡೇ ಹೆಂಗ್ ಮಾಡ್ತಿದ್ಲು ಗೊತ್ತನ್ರಿ? ಮದ್ವಿಕಿನ ಮುಂಚೆ ದೊಡ್ಡ ಹಬ್ಬ ಮಾಡ್ದಂಗ್ ಮಾಡ್ತಿದ್ಲು ರೀ.
ಏನೇ ನಿಮ್ಮವ್ವೇನ ಊರಿಗೆಲ್ಲ ಊಟ ಹಾಕಿಸಿ ನೀನು ದೊಡ್ಡ ಮೆರವಣಿಗೆ ಮಾಡ್ತಿದ್ಲ ನಿಂದ?
ಅದೆಲ್ಲ ಹೋಗ್ಲಿ ರೀ, ಈಗ ನಂಗೆ ಕೇಕ್ ತರ್ತಿಲ್ಲ ಹೇಳ್ರಿ.
ಅಯ್ಯಯ್ಯ, ನಿಂದೊಳೆ ಕತಿ ಆತಲ್ಲ, ಎಷ್ಟ್ ಹೇಳ್ಬೇಕು ನಿನಗೆ? ತರುದಿಲ್ಲ ತರುದಿಲ್ಲ ತರುದಿಲ್ಲ. ಶರಕ, ಹಂಗ್ಯಾಕ್ ಮಾಡ್ತೀವ? ಪಾಪ, ಏನ ಅಪರೂಪ ಕೇಳಾಕತ್ತದ ನಿನ್ ಸಸಿ. ಏನ್ ಬಂಗಾರ ಏನ್ ಬೆಳ್ಳಿ ಅಲ್ಲ, ಒಂದ್ ಕೇಕ್ ತರಕ್ ಹೆಂಗ್ ಮಾಡ್ತೀಯಲ್ಲ ನೀನು?
ಅಯ್ಯ ಆಂಟಿ, ನೀವರ ಹೇಳ್ರಿ ನಮ್ಮ ಅತ್ತಿಗೆ, ನಾ ದೊಡ್ಡ ಒಂದ್ ಎರಡು ಮೂರು ತೊಲಿ ಬಂಗಾರ ಕೇಳ್ದಂಗ ಆತ್ರಿ.
ಏಯ್ ಗೌರಿ, ತನಗ ಕುಂದ್ರಲಿ ನೀನು, ಮತ್ತ ಹಚ್ಚಿ ಕೊಡಾಕಿನ ಆಕಿಗೆ. ಅಯ್ಯ ಹೋಗ್ಲಿ ಬಿಡ ಪಾಪ, ಇನ್ನ ನಿನ್ ಸಸಿ ಸಣ್ಣ ಹುಡುಗರು ಬುದ್ಧಿದಂಗ ಐತಿ. ಏನ್ ದೊಡ್ಡ ಒಂದ್ ಕೇಕ್ ಎಲ್ಲ ತಂದು ಕೊಡ್ತಾನಂತ ಹೇಳು.
ಅತ್ತಿಯರ ಅತ್ತಿಯರ, ನಾನು ಕೇಕ್ ಕಟ್ ಮಾಡಿ ಫೋಟೋನ ಸ್ಟೇಟಸ್ ಇಡ್ಬೇಕ್ರಿ ಅತ್ತಿಯರ. ಎಲ್ಲ ನನ್ನ ಫ್ರೆಂಡ್ಸ್ ರೀ, ಅಯ್ಯೋ ಗಂಡನ ಮನ್ಯಾಗನು ಬರ್ತಡೇ ಮಾಡ್ಕೊಳಕತ್ತಾವಣಂತೆ ಹೊಟ್ಟೆ ಉರಿ ಪಟ್ಕೋಬೇಕ್ರಿ.
ನೀ ಏನ್ ನಿನ್ನ ಖುಷಿಗೆ ಬರ್ತಡೆ ಮಾಡ್ಕೊಳಕತ್ತಿಲ್ ಕಾಣಿಸತಿ, ಗೆಳತ್ಯಾರಿಗೆ ಹೊಟ್ಟಿ ಉರ್ಸಾಕನ ಮಾಡ್ಕೊಳಕತ್ತಿ ನಂಗಾರ.
ಅತ್ತಿಯರ, ನಾ ಮೊದಲು ಹಿಂಗ ಇದ್ರಕಿಲ್ರಿ. ಇಲ್ಲಿ ಬಂದು ನಿಮ್ಮ ನೋಡಿನಲ್ರಿ, ನಿಮ್ಮ ಅರ್ಧ ಗುಣಗಳು ಎಲ್ಲ ನನ್ನ ಒಳಗ ಅಳವಡಿಸ್ಕೊಂಡ್ ಬಿಡಾಕತ್ತನ್ರಿ. ಮತ್ ನೀವ ಅಂತಿರಲ್ರಿ ನನ್ನಂಗಾಗು ನನ್ನಂಗಾಗು ಅಂತೇಳಿ, ಅದಕ್ಕ ನಿಮ್ಮಂಗ ಆಗಾಕತ್ತನ್ರಿ ಬರ್ಬರ್ತ.
ಶರಕ್ಕ, ನಿನ್ನ ಸೊಸಿ ಪಾರ್ಟ್ 2 ಆಗಕತ್ತಾಳ. ಶರಕ್ಕ ಪಾರ್ಟ್ 2 ಆಗಕತ್ತಾಳ. ಏ ಬಿಡಾಡಿ, ನಿಂದ ಬೇಕಿದ್ ನಂದೆಲ್ಲ ಇಡ್ಲಿ ಅಂತ ಬಂದ ಬಿಡ್ತಿ, ತನ ಕುಂದ್ರಲ್ಲೇ.